ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರೊಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಜೆಪಿ ನಗರದ ರೋಟರಿಯ ಅಧ್ಯಕ್ಷ ಶ್ರೀನಿವಾಸ್ ಅವರ ಸಹಕಾರದಲ್ಲಿ ಮಾಗಡಿ ಪಟ್ಟಣದ GKBMS ಶಾಲೆಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ರೊಟರಿ ಮಾಗಡಿ ಸೆಂಟ್ರಲ್ನ ಹಲವಾರು ರೋಟರಿಯನ್ಗಳು ಭಾಗವಹಿಸಿದ್ದರು. ಶಂಕರ್ ಅವರು ನಮಸ್ತೆ. ಇವತ್ತು ಶತಮಾನದ ಶಾಲೆ ಮಾಗಡಿಲಿ ಹೃದಯ ಭಾಗದಲ್ಲಿರ್ತಕ್ಕಂಥ G K B M S ಶಾಲೆಯಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ತಾವು ಕೊಟ್ಟಿದ್ದೀರಾ, ಅದರ ಬಗ್ಗೆ ಏನು ಹೇಳಿ ಸರ್?
ಆ, ನಮಸ್ಕಾರ. ಆ್ಯಕ್ಚುಲಿ ಒಂದು ವಿಚಾರ ಅಂತ ಏನಿಲ್ಲ, ಈ ಸತಿ ನಮ್ಮ ಬೆಂಗಳೂರು ಜೆ ಪಿ ನಗರ ಏನಿದೆ ಈ ಪ್ರಾಜೆಕ್ಟ್ನ ಐವತ್ತು ಶಾಲೆಗಳನ್ನ ಗುರುತಿಸಿ ಕೊಡೋ ಕಾರ್ಯಕ್ರಮ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಒಂಬತ್ತು ಶಾಲೆಗಳಿಗೆ ಇದನ್ನು ನೀಡ್ತಾ ಇದ್ದೀವಿ. ಅದರಲ್ಲಿ ಮಾಗಡಿಗೆ ಏಳು ಶಾಲೆ, ಚನ್ನಪಟ್ಟಣ ತಾಲೂಕಲ್ಲಿ ಎರಡು ಶಾಲೆ ಈ ದಿನ ಕೊಡ್ತಾ ಇದ್ದೀವಿ. ಇದಾಗಲೇ ಕಳೆದ ಎರಡು ತಿಂಗಳಿಂದ ಈ ಪ್ರಾಜೆಕ್ಟ್ ನಡೀತಾ ಇದ್ದು ಐವತ್ತಕ್ಕೂ ಹೆಚ್ಚು ಹೆಚ್ಚು ಶಾಲೆಗಳಲ್ಲಿ ಈ ಥರ ಐನೂರು ಲೀಟರ್ ಕೆಪಾಸಿಟಿ ಹೊಂದಿರುವ ಘಟಕಗಳನ್ನು ಅಳವಡಿಸ್ಕೊಡ್ತಾ ಇದ್ದೀವಿ. ಕಾರಣ ಯಾಕೆ ಅಂದರೆ ಈಗ ಈಗ ಆ್ಯಕ್ಚುಲಿ ನಾವು ಗುರುತಿಸ್ಕೊಂಡಿರೋದು ನೂರಕ್ಕೂ ಅಧಿಕ ಮಕ್ಕಳಿರೋ ಶಾಲೆಗಳನ್ನ. ಸೊ ಈಗ ಹತ್ತು, ಹನ್ನೆರಡು, ಇಪ್ಪತ್ತು ಇದ್ದರೆ ಇದು ಅವಶ್ಯಕತೆ ಇರಲ್ಲ, ಯಾಕೆ ತುಂಬ ಜಾಸ್ತಿ ಅನಿಸುತ್ತೆ. ಇಲ್ಲ ಈ ಥರದ ದೊಡ್ಡದ ಈಗ ನೂರು ನೂರಕ್ಕೂ ಅಧಿಕ ಮಕ್ಕಳಿರೋ ಶಾಲೆಗಳಿಗೆ ಬೇರೆ ಫಿಲ್ಟರ್ ಹಾಕಿದ್ರೆ ಸಾಧ್ಯತೆಯೇ ಇರಲ್ಲ. ಅದೇನು ಗೊತ್ತಾ, ಅವ್ರು ಅವ್ರಿಗೆ ಕುಡಿಯೋಕ್ಕೂ ಸಾಕಾಗಲ್ಲ, ಅಡುಗೆಗೂ ಸಾಕಾಗಲ್ಲ. ಸೊ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಇವರು ಈ ಪ್ರಾಜೆಕ್ಟ್ನ ತಂದು ಐನೂರು ಲೀಟ್ರು ಕೆಪಾಸಿಟಿದಾಗ ಕೊಟ್ಟಿದ್ದಾರೆ. ಇದು ಒಂದು ಗಂಟೆಗೆ around hundred litre hundred litre ಮೇಲೆ ಇದು ವಾಟರ್ ಉತ್ಪಾದನೆ ಮಾಡುತ್ತೆ. ಸೊ ಈಗ ಮತ್ತೆ ಕೆಲವು ಮೊದಲೇ ಏನು ವಾಟರ್ ಫಿಲ್ಟರ್ಗಳು ಹಾಕ್ತಿದ್ರು, ನಿರ್ವಹಣೆ ತುಂಬ ದುಂದು ವೆಚ್ಚ ಆಯಿತು. ಸೊ ಇದು ನಿರ್ ಕನಿಷ್ಠ ನಿರ್ವಹಣೆ ಇದ್ದು ನಮ್ಮ ಶಾಲೆಯವ್ರನ್ನೇ ಇದನ್ನು ಆರಾಮಾಗಿ ನಿರ್ವಹಣೆ ಮಾಡಿಕೊಂಡು ಕಡಿಮೆ ವೆಚ್ಚದಲ್ಲಿ ಇದನ್ನು ಕಂಟಿನ್ಯೂ ಮಾಡಬೇಕು. ಮತ್ತು ಕಂಪ್ಲೇಂಟ್ ತುಂಬ ರೇರ್ ಇದು ಬರೋದು. ಸೊ ಬೇರೆ ಫಿಲ್ಟ್ರು ಥರ ಅಲ್ಲ ಇದು.
ಸರಿ, ಬೇರೆ ಯಾವ ಯಾವ ಶಾಲೆಗೆ ಕೊಟ್ಟಿದ್ದೀರಾ ಮಾಗಡಿ ತಾಲೂಕಲ್ಲಿ?
ನಮ್ಮ ಕಾರ್ಯದರ್ಶಿ
ಸರ್, ಮಾಗಡಿ ತಾಲೂಕಿನಲ್ಲಿ ಮೊದಲಿಗೆ ನಮ್ಮ ಮೋಟ್ಗನಹಳ್ಳಿ ಶಾಲೆ, ಅದಾದ ನಂತರ ಕುದೂರು ಪಬ್ಲಿಕ್ ಶಾಲೆ ಕೊಟ್ಟಿದ್ದೀವಿ. ಹೊಸಪಾಳ್ಯದಲ್ಲಿ ವಸತಿ ಶಾಲೆ, ಆ ಶಾಲೆ ಕೊಟ್ಟಿದ್ದೀವಿ. ಹಾಗೂ ಈಗ G K B M S ಶಾಲೆ ಕೊಡ್ತಾ ಇದ್ದೀವಿ. ತಿರುಮಲಿ ಶಾಲೆ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಲ್ಲಿ ಮಾಗಡಿ ತಾಲೂಕಿನಲ್ಲಿ ಕೊಡ್ತಾ ಇದ್ದೀವಿ. ಅದಾದ ನಂತರ ಅಜ್ಜನಹಳ್ಳಿ ಅಜ್ಜನಹಳ್ಳಿ ಶಾಲೆಗೆ ಒಂದು ಕೊಟ್ಟು ಚನ್ನಪಟ್ಟಣದಲ್ಲಿ ಮಾಕ್ಲಿ ಶಾಲೆ ಮತ್ತು ನಾಗವಾರ ಶಾಲೆ, ಇಷ್ಟು ಶಾಲೆಗಳಿಗೆ ಒಟ್ಟು ಒಂಬತ್ತು ಶಾಲೆಗಳು ಕೊಡ್ತಾ ಇದ್ದೀವಿ.
ಚನ್ನಪಟ್ಟಣ ಈಗ ಉದಾಹರಣೆ, ಎಲ್ಲ ನೂರು ಮಕ್ಳಿಗೂ ಅಧಿಕ ಇರೋ ಸ್ಟ್ರೆಂತ್ ಇರೋದೇ ನೋಡಿ ಕೊಡ್ತಾ ಇರೋದು. ಈಗ ನೋಡಿ, ಕುದೂರು ಪಬ್ಲಿಕ್ ಶಾಲೆಯಲ್ಲಿ ಆರುನೂರು ಏಳ್ನೂರು ಸ್ಟ್ರೆಂತ್ ಇದೆ. ಸೊ ಅಲ್ಲಿ ಇದುವರೆಗೂ ನಾವು ಹೋಗಿ ಉದ್ಘಾಟನೆ ಮಾಡಿ ಬಂದ ಸರ್, ಇದುವರೆಗೂ ಈ ಥರ ಯಾರೂ ನಮ್ಗೆ ಕೊಟ್ಟೇ ಇರಲಿಲ್ಲ. ಸೊ ಈಗ ಎಲ್ಲ ಮಕ್ಳಿಗೂ ಕುಡಿಯುವ ನೀರನ್ನ ಇದು ದಾಹ ಇಂಗಿಸಿದ್ರಿ ಅಂತ ಒಂದು ಪ್ರಶಂಸೆ ಬಂತು. ಅದೇ ಥರ ಹೊಸಪಾಳ್ಯ ಶಾಲೆಯಲ್ಲೂ ಇದೇ ಮಾತು, ಫಸ್ಟ್ ಟೈಮ್ ಯಾರೂ ಕೊಟ್ಟೇ ಇರಲಿಲ್ಲ ಅವ್ರಿಗೆ. ಮುಂದಿನದಾಗಿ ನಮ್ಮ ಜೆ ಪಿ ನಗರ ಅಧ್ಯಕ್ಷರಾದ ಶ್ರೀನಿವಾಸರಾವ್ ಅವರು ಮಾತಾಡ್ತಾರೆ.
ಇಲ್ಲಿ ಇಲ್ಲಿ ಮಾಗಡಿ ತಾಲೂಕಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಅವಶ್ಯಕತೆ ಇದೆ ಅಂತ ಗೊತ್ತಾಗಿದಾಗ ನಾವು ಇದಕ್ಕೆ ಇಲ್ಲಿ ಕೊಟ್ಟರೆ ಬಹಳ ಉಪಯೋಗ ಆಗುತ್ತೆ.
ಹೇಳಿ ಶ್ರೀನಿವಾಸ್ ಅವರೇ.
ರೂರಲ್ ಸ್ಕೂಲ್ಸಲ್ಲಿ ಮಕ್ಕಳಿಗೆ ಉಪಯೋಗ ಆಗಬೇಕು, ಮಾಡಬೇಕು, ಉಪಯೋಗ ಬಂದರೆ ಭಾಳ ಒಳ್ಳೆಯದು. ಅವ್ರಿಗೆ ಏನು ನೆಸೆಸಿಟಿ ಇದೆಯೋ ಅದು ಸಿಕ್ದಂಗೆ ಆಗುತ್ತೆ ಅಂತ ನಾವು ಮುಂದೆ ಬಂದು ಇದನ್ನು ನಮ್ಮ ಮಾಗಡಿ ಸೆಂಟ್ರಲ್ ಅಧ್ಯಕ್ಷರ ಸಹಯೋಗದೊಂದಿಗೆ ಇದನ್ನು ಮಾಡ್ತಾ ಇದ್ದೀವಿ. C S R partner Info Blocks ಅಂತ ಕಂಪನಿ ಹೆಸರು, ಅವರ ಒಂದು ಧನ ಸಹಾಯದಿಂದ ಇದನ್ನು ನೆರವೇರಿಸ್ತಾ ಇದ್ದೀವಿ.
ಒಂದು ಘಟಕ ಸ್ಥಾಪನೆಗೆ ಏನು ಖರ್ಚು ಬರುತ್ತೆ?
ಇಪ್ಪತ್ತೈದು ಸಾವಿರ ಬರುತ್ತೆ.
ಈಗ ಸೇವೆಗೆ ಮತ್ತೊಂದು ಹೆಸರು ರೋಟರಿ. ಶತಮಾನೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ G K B M S ಶಾಲೆಯಲ್ಲಿ ಭವಿಷ್ಯತ್ ಭಾರತದ ರೂವಾರಿಗಳಾದಂಥ ಮಕ್ಕಳಿಗೆ ಶುದ್ಧ ನೀರು ಘಟಕವನ್ನು ಕೊಟ್ಟಿದ್ದೀರಿ. ಕರುಣಾಳು ದೇವರ ಕೃಪೆ ತಮ್ಮೆಲ್ಲ ರೋಟರಿ ಬಂಧುಗಳಿಗಿರಲಿ. ವಂದನೆ, ಅಭಿನಂದನೆ.
ಇವತ್ತು ನಿಮ್ಮ ಶಾಲೆಗೆ ರೋಟರಿ ಕಡೆಯಿಂದ ಶುದ್ಧ ನೀರಿನ ಘಟಕವನ್ನು ಕೊಟ್ಟಿದ್ದಾರೆ. ಅದರ ನಿರ್ವಹಣೆಯಲ್ಲಿ ಯಾವ ರೀತಿ ಮಾಡ್ತೀರಾ ಸರ್ ತಾವು?
ಸರ್, ಇದನ್ನು ಒಂದು ಮೂರು ತಿಂಗಳಿಗೊಂದು ಸತಿ ಇದನ್ನು ಶುದ್ಧೀಕರಿಸೋಕ್ಕೆ ಹೇಳಿದ್ದಾರೆ. ತಾನು ತಂತ್ರಜ್ಞಾನ ಏನು ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅದು ತಂತ್ರಜ್ಞಾನದ ಮುಖಾಂತರ ಅದನ್ನೆಲ್ಲ ಶುದ್ಧೀಕರಿಸಿ ಮಕ್ಕಳಿಗೆ ಶುದ್ಧ ನೀರು ಕೊಡೋ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಇದ್ರ ಬಗ್ಗೆ ತಾವು ರೋಟರಿ ಅವ್ರಿಗೆ ಏನು ಹೇಳ್ತೀರಾ ಸರ್?
ಸರ್, ರೋಟರಿ ಸಂಸ್ಥೆ ಸುಮಾರು ಸಾವಿರಾರು ಕಾರ್ಯಕ್ರಮ ಮಾಡವ್ರೆ. ನಾವು ಎಮ್ಮರ ನಿಜವಾಗಲೂ ಮಾಗಡಿ ಶಾಖೆ, ಅದರಲ್ಲೂ ನಮ್ಮ ಶ್ರೀನಿವಾಸರಾವ್ ಜೆ ಪಿ ನಗರ ಶಾಖೆಯವರು ಇಷ್ಟೊಂದು ಅನುಕೂಲ ಮಾಡಿಕೊಟ್ಟಿರೋದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಎಲ್ಲ ಮಕ್ಕಳು ಕ್ಯಾನ್ ಹಿಡ್ಕೊಂಡು ಬ ನೀರು ತರಬೇಕಾಗಿತ್ತು ಬೈಲ್ನಲ್ಲೆಲ್ಲ, ತುಂಬ ನಮಗೂ ಆತಂಕ ಇತ್ತು. ಇವ್ರು ಮಾಡಿರೋ ಉಪಕಾರ ಸ್ಮರಣೆ ನಾವು ಯಾವಾಗಲೂ ಚಿರಋಣಿ. ಹಾಗಾಗಲಿ ಈ ಸೇವೆ ಹೀಗೆ ಮುಂದುವರಿಲಿ ಅಂತ ಅವ್ರನ್ನ ನಾನು ಯಾವಾಗಲೂ ಕೇಳ್ಕೊತಾ ಇರ್ತೀನಿ. ದೇವರಿಗೆ ರಂಗನಾಥ ಸ್ವಾಮಿ ಸೋಮೇಶ್ವರ ಅವರಿಗೆ ಒಳ್ಳೆಯ ಆಯುರ ಆರೋಗ್ಯ ಕೊಡಲಿ, ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಅಂತ ನಾನಾದರೂ ಕೇಳ್ಕೊತೀನಿ. ಪ್ರತಿ ವರ್ಷವೂ ಎರಡು ವರ್ಷದ ಹಿಂದೆ ನಮ್ಮ ನಮ್ಮ ಶಾಲೆಗೆ ನೋಟ್ಬುಕ್ ಬರೆಯೋಕ್ಕೆ ಮಕ್ಕಳಿಗೆ ಪೆನ್ಸಿಲ್ಲು ಇವೆಲ್ಲ ಕೊಟ್ಟವ್ರೆ, ಸಮವಸ್ತ್ರ ಮಾಡಿಕೊಟ್ಟವ್ರೆ, ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಶೆಡ್ ಮಾಡಿಕೊಟ್ಟವ್ರೆ.
ಶೆಡ್ ಎಲ್ಲ ಮಾಡಿಕೊಟ್ಟಿದ್ದೀವಿ ಮಕ್ಕಳು.
ನಮ್ಮ ಈ ಶಾಲೆಯಲ್ಲಿ ಒಂದು ನಾಲ್ಕೈದು ಜನ ಶಿಕ್ಷಕರನ್ನು ಸನ್ಮಾನ ಮಾಡವ್ರೆ. ಇವರ ಸೇವೆ ಯಾವಾಗಲೂ ನಾವು ಚಿರಸ್ಮರಣೆ. ಮಕ್ಕಳಿಗೆಲ್ಲ ಡೈಜೆಸ್ಟ್ ಎಲ್ಲ ಕೊಡ್ಸವ್ರೆ. ಹಾಗಾಗಿ ಇನ್ನೂ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಿ ಹೇಳ್ತಾ ಇರ್ತೀನಿ.
ಮಕ್ಕಳ ಮನಸ್ಸಲ್ಲಿ ರೋಟರಿ ಬಗ್ಗೆ ಏನಾದರೂ ಪರಿಕಲ್ಪನೆ ಮೂಡಿಸೋ ಉದ್ದೇಶ ಇದೆಯಾ ನಿಮಗೆ?
ಖಂಡಿತ ಇದೆ. ಆ ಮಕ್ಕಳಿಗೆ ಅವರು ಆಗಾಗ ಇಂಗ್ಲೀಷ್ ವಿಚಾರದ ಬಗ್ಗೆ ಮಕ್ಕಳು ಹೆಚ್ಚಿನ ಜ್ಞಾನ ಪಡೀಲಿ ಅಂತ ಇಂಗ್ಲೀಷ್ ಬಗ್ಗೆ ಡಿಕ್ಷನರಿ ಕೊಡ್ತಾ ಇದ್ದಾರೆ, ಕನ್ನಡ ವ್ಯಾಕರಣದ ಬಗ್ಗೆ ಪುಸ್ತಕಗಳು ಕೊಡ್ತಾರೆ.
ಹ್ಞೂ
ಹಾಗಾಗಿ ರೋಟರಿ ಬಗ್ಗೆ ಮಕ್ಕಳಿಗೆ ಒಳ್ಳೆಯ ಅಭಿಮಾನ ಇದೆ.
ರೋಟರಿ ಅಂದರೆ ಸೇವೆ, service to the man, service to the God, service to the nation ಅಂತ.
ಖಂಡಿತ ಖಂಡಿತ, ಹೌದೌದು. ಅನೇಕ ಜ್ಞಾನಿಗಳನ್ನು ಕರೆಸಿ ಅವರು ಇದನ್ನೆಲ್ಲ ಮಾಡ್ತಾವ್ರೆ. ಸಂತೋಷ್ ಹೆಗ್ಡೆ ಇರ್ಬೋದು, ಬೇರೆ ಬೇರೆ ವ್ಯಕ್ತಿಗಳನ್ನ ಕರೆಸಿ ಮಾ ಇದು ಮಾಡ್ತಾರೆ.
ಹ್ಞೂ
ಆಗ ಮಕ್ಕಳನ್ನು ನಾವು ಅವ್ರಿಗೆ ಅಷ್ಟು ಮಕ್ಕಳನ್ನ ಕರ್ಕೊಂಡೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ರೀತಿ ಇದು ಮಾಡಿದ್ದೀನಿ. ಮಕ್ಕಳಿಗೆ ಅದರ ಅರಿವು ಬರಲಿ ಅಂತ ಹೇಳಿ, ಹಾಗಾಗಿ ಅವ್ರ ಸೇವೆ ಯಾವಾಗಲೂ ಸ್ಮರಣೀಯ ಅಂತ ಹೇಳಿ ಈ ಸಂದರ್ಭ
ಸ್ಮರಣೆ.
ಇದೇ ಶಾಲೆಯಲ್ಲಿ ಸರ್ ಪ್ರಸ್ತುತ ನಾವು ಈಗ ಇದೇ ವಾರ್ಷಿಕ ವರ್ಷದಲ್ಲಿ ದೊಡ್ಡ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ಎಲ್ಲ ಮಕ್ಕಳು, ಎಲ್ಲ ಶಾಲೆ ಮಕ್ಕಳು ಇಲ್ಲಿ ಕರೆಸಿ ಒಂದು ದೊಡ್ಡ ಹೆಲ್ತ್ ಕ್ಯಾಂಪ್ ನಡೆದಿತ್ತು. ಅವು ಮಕ್ಕಳಿಗೆ ಮಾನಸಿಕ ನೈರ್ಮಲ್ಯದ ಬಗ್ಗೆ ಅರಿವು ಮತ್ತು ಅವರ ವೃತ್ತಿಪರ ಕೋರ್ಸ್ ಇವೆಲ್ಲ ನಾವೊಂದು ಕೋಚಿಂಗ್ಗಳೆಲ್ಲ ಕೊಟ್ಟಿದ್ವಿ ಕರೆಸಿ. ಮತ್ತು ನೈರ್ಮ ನೈರ್ಮಲ್ಯ ನಿರ್ಮೂಲನೆ ಮತ್ತು ಹೆಣ್ಣು ಮಕ್ಕಳಿಗೆ ಮರುಬಳಕೆ ಪ್ಯಾಡ್ಗಳು ಇವೆಲ್ಲ ನೀಡಿದ್ವಿ ಸರ್ ಇದೇ ಶಾಲೆ.
ಹ್ಞೂ
ಖಂಡಿತ.
ಓಕೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.